ಆರಕ್ಕಿದ್ದೀನಿ. ಎಲ್ಲ ಒರೆಸ್ಬಿಟ್ಟು ಫ್ರೆಂಡ್ಸ್, ಮನೆ ಕ್ಲೀನಿಂಗು, ಪೂಜೆ ಎಲ್ಲ ಆಯಿತು. ಸಾಫ್ಟಾಗಿ ಆಗುತ್ತೆ ಬೆಲ್ಲದನ್ನ. ಚೆನ್ನಾಗಿದೆ ತಗೊಂಡಿದ್ದೀನಿ. ಇದರಲ್ಲಿ ಏನು ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಆಲೂಗಡ್ಡೆನೆಲ್ಲ ಬೇಯಿಸ್ಬಿಟ್ಟು ಸಿಪ್ಪೆ ನೋಡಿ ಫ್ರೆಂಡ್ಸ್, ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಎಣ್ಣೆಲ್ಲ ಹಾಕೋಣ. ಇದೆ, ಇದು ಎತ್ಕೊಂಡ್ಬಿಡೋಣ, ಪ್ಲೇಟ್ಗೆ ಹಾಕೋಣ. ತುಂಬ ಚೆನ್ನಾಗಿ ಬಂದಿದೆ, ಬಂದಿದೆ, ತುಂಬ ಸೂಪರಾಗಿದೆ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋ ಮಾಡಿ. ತುಂಬ ದಿನ ಅಂದರೆ ಒಂದು ವಾರ ಆಯಿತು ವಿಡಿಯೋ ಮಾಡಿ. ಇದು ಊರಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟು ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ ನೋಡಿ. ಸ್ವಲ್ಪ ಒಂದು 20 ಸೆಕೆಂಡ್ ಇಟ್ಕೊಂಡೆ, ಅಷ್ಟೊತ್ತಿಗೆ ಕೈ ನೋವು ಬರುತ್ತು. ಹಬ್ಬದ ಟೈಮಲ್ಲಾದರೆ ಮಗು ಎಲ್ಲ, ನನ್ನ ದೊಡ್ಡ ಮಗಳು ಸಪೋರ್ಟ್ ಮಾಡಿದ್ಲು ವಿಡಿಯೋ ಮಾಡಿ. ಹಿಂಗೆ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಕೈ ನೋವು ನೋಡಿ. ಈ ಥರ ಈ ಥರ ಚೇಂಜ್ ಮಾಡ್ತಾ ಇರ್ಬೇಕು ನಾನು. ಅದಕ್ಕೋಸ್ಕರನೇ ವೀಡಿಯೋ ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ಮೇಲೆ ಯಾವುದೇ ಥರ ಆಗಲಿ ವೀಡಿಯೋ, ಮನೇಲಿ ನಡೆಯೋದಾಗಲಿ, ಡೈಲಿ ಏನೇನು ನಡೆಯುತ್ತೆ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇವಾಗ ಬೆಳಗ್ಗೆ 7:30 ಆಗಿದೆ. ಇಷ್ಟೊತ್ತಿಗೆ ಎದ್ದಿದ್ದೀರಿ, ಯಾಕಂದರೆ ನಮ್ಮ ಯಜಮಾನ್ರಿಗೂ ಇನ್ನೂ ಇವತ್ತು ಫೋನ್ ಬಂದಿಲ್ಲ. ಆಮೇಲೆ ಮಕ್ಕಳಿಗೆ ಹೆಂಗಿದ್ರು ರಜಾ ಅಲ್ವಾ, ಅವ್ರು ಎದ್ದೇಳೋದೇ 10 ಗಂಟೆ, 10:30 ಆಗುತ್ತೆ. ಯಾಕಂದರೆ ರಾತ್ರಿ ಲೇಟಾಗಿ ಮಲಗ್ತಾರೆ. ಇವಾಗ ಫಸ್ಟು ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಟೀ ಏನು ಕುಡಿಯಲ್ಲ. ಆಮೇಲೆ ನಾಷ್ಟ, ಇನ್ನು ಅವ್ರು ಎದ್ದೇಳೋದು ಲೇಟು. ಅವ್ರು ಎದ್ದೇಳೋ ಟೈಮ್ಗೆ ನಾಷ್ಟ ರೆಡಿ ಮಾಡ್ತೀನಿ. ಇವಾಗ ಬಾಗಿಲು ತೊಳಿಬೇಕು ಫ್ರೆಂಡ್ಸ್. ಬಾಗಿಲೆಲ್ಲ ತೊಳೆಯೋಣ ಅಂತ ನೀರು ಎತ್ಕೊಂಡು ಬಾಗಿಲು ತೊಳಿತಾ ಇದ್ದೀನಿ. ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಟ್ರೆ ಒಂದು ಕೆಲಸ ಮುಗೀತೆ. ಇದು ನಮ್ಮ ಮನೆ ಮುಂದೆ ತುಂಬ ತೊಳಿಬೇಕು ಫ್ರೆಂಡ್ಸ್, ತುಂಬ ನೀರು ಬೇಕು. ಯಾಕಂದರೆ ನೀರು ಟ್ಯಾಂಕು ಬಂದು ನಿಲ್ಲುತ್ತೆ, ಅದಕ್ಕೆ ಜಾಸ್ತಿ ನೀರು ಬೇಕು. ಆಮೇಲೆ ಎಲ್ಲ ತೊಳೆದು ನೋಡಿ ರಂಗೋಲಿ ಎಲ್ಲ ಹಾಕಿದೆ. ರಂಗೋಲಿ ಎಲ್ಲ ಹಾಕಿದ್ಮೇಲೆ ಮತ್ತೆ ಕಿಚನ್ಗೆ ಬಂದೆ. ಕಿಚನ್ನಲ್ಲಿ ಸ್ವಲ್ಪ ಕ್ಲೀನಿಂಗು ಮಾಡ್ತಾಯಿದ್ದೀನಿ.
ಇವಾಗೆ ನಾಷ್ಟ ಮಾಡಿದ್ರೆ ಕೂಡ ತಣ್ಣಗಾಗ್ಬಿಡುತ್ತೆ. ಅಷ್ಟೊತ್ತಿಗೆ ನಾನು ಪಾತ್ರೆ ತೊಳೆದು ಕಿಚನ್ ಕ್ಲೀನ್ ಮಾಡ್ಕೊತೀನಿ.
ಫ್ರೆಂಡ್ಸ್, ಇವಾಗ ಕಿಚನಲ್ಲೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಡಬ್ಬಗಳೆಲ್ಲ ತೊಳೆಯೋ ಖಾಲಿ ಆಗಿದ್ವೆಲ್ಲ ತೊಳೆಯೋಕೆ ಹಾಕಿದ್ದೀನಿ.
ಕಿಚನ್ನು
ಆಮೇಲೆ ಮೊನ್ನೆನೂ ಅಷ್ಟೇ, ದಿನ ಅಷ್ಟೇ ಖಾಲಿ ಆಗಿದ್ದೆಲ್ಲ ಹಂಗಂಗೆ ತೊಳ್ಕೊತಾ ಇರ್ತೀನಿ. ಆಮೇಲೆ ಇವಾಗ ಖಾಲಿ ಆಗಿದ್ವು ತೊಳೆಯೋಕೆ ಹಾಕ್ಬಿಟ್ಟು ಅದನ್ನು ಕ್ಲೀನ್ ಒರೆಸ್ಕೊತಾ ಇದ್ದೀನಿ ಒಂದೊಂದು ಸ್ಟೆಪ್ಪೇ. ನೋಡಿ ಫ್ರೆಂಡ್ಸ್, ಇದು ನಾನು ಎಣ್ಣೆ ಹಾಕಕ್ಕೆ ಆರ್ಡ್ರ್ ಮಾಡಿದ್ದೆ, ಅದರಲ್ಲಿ ಬಂದಿದ್ದಿದ್ದು 4 ಚಿಕ್ಕ ಚಿಕ್ಕ ಡಬ್ಬಗಳು. ತುಂಬ ಚೆನ್ನಾಗಿದೆ. ಮೆಣಸು, ಉಪ್ಪು, ಮೆಣಸು ಪೌಡ್ರು, ಉಪ್ಪು ಎಲ್ಲ ಹಾಕಿಕ್ಕೋಬೋದು, ತುಂಬ ಚೆನ್ನಾಗಿದೆ. ಒಂದೊಂದು ಸ್ಟೆಪ್ಪೇ ಒರೆಸ್ಕೊಂಡು ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಪಾತ್ರೆ ತೊಳೆದೆಲ್ಲ ಶಿಂಕಲ್ಲಿ ಹಾಕಿದ್ದೆ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ನಾಷ್ಟ ರೆಡಿ ಮಾಡಿದೆ. ಕ್ಲೀನಿಂಗ್ ಮಾಡ್ತಾಯಿದ್ರೇ ಚೆನ್ನಾಗಿರುತ್ತೆ. ಆಚೆ ಇಕ್ಕಿದ್ರೆ ಡಬ್ಬಗಳೆಲ್ಲ ಜಿಡ್ಡು ಕೂತ್ಕೊಳುತ್ತೆ. ಈ ಥರ ಒಳಗಡೆ ಇಕ್ಕೊಂಡ್ರೆ ಜಿಡ್ಡೆಲ್ಲ ಕುತ್ಕೊಳಲ್ಲ, ಡಬ್ಬಗಳೆಲ್ಲ ತುಂಬ ನೀಟಾಗಿರುತ್ತೆ. ಇಲ್ಲ ಅಂದರೆ ವಾರಕ್ಕೆ ಒಂದು ಸಾರಿ ಅನ್ನ ತೊಳಿಬೇಕು, ಆ ಥರ ಜಿಡ್ಡು ಕೂತ್ಕೊಳುತ್ತೆ. ನಾನು ಫಸ್ಟೆಲ್ಲ ನೋಡಿದ್ದೀನಿ, ಅದಕ್ಕೋಸ್ಕರನೇ ಇದು ಕಬೋರ್ಡ್ ತಗೊಂಡೆ. ಡಬ್ಬಗಳೆಲ್ಲ ಬಾಕ್ಸ್ಗಳೆಲ್ಲ ಇಕ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ. ಇದರ ಮೇಲೆ ಒರೆಸ್ಕೊಂಡ್ರೆ ಆಯಿತು. ಆಮೇಲೆ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಆಮೇಲೆ ಎಲ್ಲ ಪಾತ್ರೆ ತೊಳೆದಿದ್ದಾಯಿತು
ಫ್ರೆಂಡ್ಸ್. ಎಲ್ಲ ಕ್ಲೀನಿಂಗು ಮಾಡಿದೆ ನೋಡಿ. ಈ ಕಬೋರ್ಡೆಲ್ಲ ಡಬ್ಬಗಳೆಲ್ಲ ಖಾಲಿ ಆಗಿದ್ದಾವೆಲ್ಲ ಕ್ಲೀನ್ ಮಾಡಿದೆ. ಮತ್ತು ನೋಡಿ ಪಾತ್ರೆ ಎಲ್ಲ ತೊಳೆದಿಕ್ಕಿದೆ. ಆಮೇಲೆ ನೋಡಿ ದೊಡ್ಡ ಅಕ್ಕಿ ಡಬ್ಬಗಳು, ಹಸಿಟ್ಟು ಡಬ್ಬಗಳೆಲ್ಲ ತೊಳೆದು ಇಲ್ಲಿ ಹಾರಾಕಿದ್ದೀನಿ. ಇದೆಲ್ಲ ಒರೆಸ್ಬಿಟ್ಟು ಪ್ಯಾಕಿಂಗ್ ಮಾಡಬೇಕು ಫ್ರೆಂಡ್ಸ್. ಪ್ಯಾಕಿಂಗ್ ಯಾಕೆ ಅಂದರೆ ನಾನು ಹೇಳ್ತೀನಿ, ಆಮೇಲೆ ಹೇಳ್ತೀನಿ. ಆಮೇಲೆ ಅಂದರೆ ಸರ್ಪ್ರೈಸಾಗಿ ಇಕ್ಕಿರ್ತೀನಿ, ಹೇಳ್ತೀನಿ. ಇವಾಗ ನಾಷ್ಟ ಬಂದ್ಬಿಟ್ಟು ಚಿತ್ರಾನ್ನ, ಟೊಮಟೊ ಚಿತ್ರಾನ್ನ ಮಾಡಿದೆ. ಅನ್ನ ಮಾಡಿಕ್ಕಿದ್ದೀನಿ, ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿಕೊಟ್ಬಿಟ್ಟು ಇವಾಗ ಮನೆಗಳೆಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಮನೆ ಕ್ಲೀನಿಂಗು, ಪೂಜೆ ಎಲ್ಲ ಆಯಿತು. ಇವಾಗ ಸ್ವಲ್ಪ ಮಧ್ಯಾಹ್ನ ಅನ್ನ ಇದೆ. ಆಮೇಲೆ ಕಳಶದಲ್ಲಿ, ಕಳಶದ ಕೆಳಗಡೆ ಹಾಕಿರ್ತೀರಲ್ಲ, ಅದು ಅಕ್ಕಿನ ಈ ಥರ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಅದಕ್ಕೆ ಇದನ್ನ ಅಕ್ಕಿ ತೊಳೆದು ಇವಾಗ ಬೆಲ್ಲನ ಮಾಡೋಕ್ಕಿರ್ತೀನಿ ಫ್ರೆಂಡ್ಸ್. ಅಕ್ಕಿ ತೊಳೆದಿಕ್ಕಿದ್ದೀನಿ ನೋಡಿ. ಇವಾಗ ಇದು ಬೇಯಷ್ಟೊತ್ತಿಗೆ ಬೆಲ್ಲ ಚಚ್ಕೊಳೋಣ.
ಬೆಲ್ಲ ಏನೂ ಹಾಕಲ್ಲ ಫ್ರೆಂಡ್ಸ್, ಬರೀ ಅಕ್ಕಿ ಬೆಲ್ಲ ಅಷ್ಟೇ. ಇದು ಕಲಸಿದಕ್ಕಿ ವೇಸ್ಟ್ ಆಗುತ್ತೆ, ಯಾಕೆ ಬಿಸಾಕೋದು ಅಂತ. ಅನ್ನ ಗೊಜ್ಜು ಇನ್ನೂ ಸ್ವಲ್ಪ ಇದೆ. ಫ್ರೆಂಡ್ಸ್, ಬೆಲ್ಲ ಚಚ್ಚಿಕ್ಕಿದ್ದೀನಿ. ಇದು ಮುಕ್ಕಾಲು ಭಾಗ ಬೇಯಲಿ ಅಕ್ಕಿ, ಆಮೇಲೆ ಬೆಲ್ಲ ಹಾಕೋಣ. ಬೆಂದಿತ್ತು, ಬೆಲ್ಲ ಹಾಕಿದ್ದೀನಿ. ಇದೇನು ಗೊತ್ತಾ ಫ್ರೆಂಡ್ಸ್, ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಸಾಫ್ಟಾಗಿ ಆಗುತ್ತೆ ಬೆಲ್ಲದನ್ನ. ಆಮೇಲೆ ಮುಕ್ಕಾಲು ಭಾಗ ಬೆಂದ ಮೇಲೆ ಬೆಲ್ಲ ಚೆಚ್ಚಾಕೊಂಡ್ರೆ ನೋಡಿ ಸಾಫ್ಟಾಗಿ ಐತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಎರಡೇ ಎರಡು ಏಲಕ್ಕಿ ಚಚ್ಚಿ ಹಾಕ್ಕೊಳೋಣ. ಆಮೇಲೆ ಒಂದು ಚಿಟಿಕೆ ಚಿಟಿಕೆಯಷ್ಟು ಉಪ್ಪು ಹಾಕ್ಕೋಬೇಕು. ಇದು ತುಂಬ ಟೇಸ್ಟ್ ಬರುತ್ತೆ. ಉಪ್ಪು ಯಾವುದಕ್ಕೆ ಹಾಕ್ಕೊಂಡ್ರೂ ಅಷ್ಟೇ ಟೇಸ್ಟು. ಅಂದರೆ ಒಂದು ಚಿಟಿಕೆ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಚಿಟಿಕೆ ಅಂದರೆ ಒಂದಿಷ್ಟೇ ಇಷ್ಟು. ಫ್ರೆಂಡ್ಸ್, ಇದು ಏಲಕ್ಕಿ ಜಜ್ಜಿ ಹಾಕ್ಕೊತೀನಿ. ಫ್ರೆಂಡ್ಸ್, ಇದು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ, ಇದು ಫುಲ್ಲು ಬೆಂದಿದೆ. ಇವಾಗ ಆಫ್ ಮಾಡಿಕೊಂಡ್ರೆ ಇದು ಸ್ವಲ್ಪ ಬಿಸಿ ಆರಬೇಕು. ಈಗ ಆಫ್ ಮಾಡ್ಕೊಂಬಿಡೋಣ. ಫ್ರೆಂಡ್ಸ್, ಬೆಲ್ಲದನ್ನ ನೀವು ಬೇಕು ಅಂದರೆ ಕೊಬ್ಬರಿ ಹಾಕ್ಕೋಬೋದು, ಮತ್ತು ದ್ರಾಕ್ಷಿ ಗೋಡಂಬಿ ಹಾಕ್ಕೋಬೋದು, ಆಮೇಲೆ ಹೆಸರುಬೇಳೆ ಹುರಿದ್ಬಿಟ್ಟು ಹಾಕ್ಕೋಬೋದು. ನಾನು ಸಿಂಪಲಾಗಿ ಕಲಸಿದಕ್ಕಿ ಇತ್ತು ಅಂತ ಬೆಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಹಾಕಿದ್ದೀನಿ ಅಷ್ಟೇ. ನೋಡಿ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಸಾಯಂಕಾಲ ಸಿಗ್ತೀನಿ ಮತ್ತೆ. ಫ್ರೆಂಡ್ಸ್, ಸಾಯಂಕಾಲ ಇವಾಗ 5 ಗಂಟೆ ಆಗಿದೆ. ಮಳೆ ಬರಂಗೈತೆ, ಏನನ್ನ ತಿನ್ನಬೇಕು ಅನಿಸ್ತೈತೆ. ಅದಕ್ಕೆ ಆಲೂಗಡ್ಡೆ 2 ತಗೊಂಡಿದ್ದೀನಿ. ಇದರಲ್ಲಿ ಏನು ಮಾಡೋದು ಅಂತ ತೋರಿಸ್ತೀನಿ ಆಮೇಲೆ. ಇದು ಬೇಯಕ್ಕಿಕ್ಕಿದ್ದೀನಿ, ಇದು ಬೇಯಲಿ. ಬೆಂದ ಮೇಲೆ ಆಮೇಲೆ ತೋರಿಸ್ತೀನಿ ಇದು ಏನು ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ಆಲೂಗಡ್ಡೆನೆಲ್ಲ ಬೇಯಿಸ್ಬಿಟ್ಟು ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಇದನ್ನು ಈ ಥರ ಮ್ಯಾಶ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದನ್ನ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕಬೇಕು ಅಂದರೆ ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಆಮೇಲೆ 3 ಹಸಿಮೆಣ್ಸಿನ್ಕಾಯಿ, ಆಮೇಲೆ ಪುದೀನ ಸೊಪ್ಪು, ನೋಡಿ ಪುದೀನ, ಆಮೇಲೆ ಸ್ವಲ್ಪ ಜೀರಿಗೆ, ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು, ಇದು ಮಸಾಲ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಇದಕ್ಕೆ ಹಾಕಿದ್ರೆ. ನೋಡಿ ಫ್ರೆಂಡ್ಸ್, ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೋಬೇಕು ಇವಾಗ. ಫ್ರೆಂಡ್ಸ್, ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು 2 ಸ್ಪೂನ್ ಹಾಕ್ಕೋಬೇಕು. ಕಡಲೆ ಹಸಿಟ್ಟು 2 ಸ್ಪೂನ್ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ ಅರ್ಧ ಚಮಚ, ಧನಿಯಾ ಪುಡಿ. ಇಷ್ಟು ಹಾಕ್ಕೊಂಡು ನುಣ್ಣಗೆ ಇಸ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನುಣ್ಣಕ್ಕೆ ಇಸ್ಕೊಂಡಿದ್ದೀನಿ. ಒಂಚೂರು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಒಂದೆರಡು ಸ್ಪೂನ್ ಅಷ್ಟು. ನೋಡಿ ಫ್ರೆಂಡ್ಸ್, ಈ ಥರ ಉಂಡೆ ತಗೊಂಡು ಈ ಥರ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಎಣ್ಣೆಯಲ್ಲಿ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಎಣ್ಣೆಯಲ್ಲಿ ಹಾಕ್ಕೊಳೋಣ. ನೋಡಿ ಫ್ರೆಂಡ್ಸ್, ಇದು ಕಲರ್ ಇನ್ನೂ ಬರಬೇಕು. ಸ್ಲಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೊಡಿ, ಒಳಗಡೆ ಎಲ್ಲ ಬೇಯಬೇಕು. ಇದು ಸೌಂಡ್ ಬರುತ್ತೆ, ಅವಾಗ ಎತ್ಕೋಬೇಕು. ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ನೋಡಿ ಫ್ರೆಂಡ್ಸ್, ಇದು ಬೆಂದಿದೆ, ಇದು ಎತ್ಕೊಂಡ್ಬಿಡೋಣ, ಪ್ಲೇಟಿಗೆ ಹಾಕ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗರ್ಗರಿಯಾಗಿದೆ. ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ಮಕ್ಕಳು, ತುಂಬಾ ಚೆನ್ನಾಗಿದೆ. ಟೇಸ್ಟ್ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ನಲ್ಲ, ಟೇಸ್ಟ್ ಮಾತ್ರ ಪುದೀನ ಫ್ಲೇವರ್ ಮಾತ್ರ ಸಖತ್ತಾಗಿ ಗೊತ್ತಾಗ್ತೈತೆ. ನೀವು ಒಂದು ಸಾರಿ ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಇನ್ನೂ ಇಟ್ಟಿದೆ, ಮಾಡಬೇಕು, ಇನ್ನೂ ತುಂಬಾ ಆಗುತ್ತೆ ಇದು. ಒಂದು ವಾರಗಟ್ಟಲೆ ನಮ್ಮ ಮಕ್ಕಳು ದಿನಾ ತಿಂಡಿ ಕೇಳ್ತಾರೆ, ದಿನಾ ಅಂಗಡಿಯಲ್ಲಿ ತರೋಕ್ಕಾಗಲ್ಲ, ಅದಕ್ಕೆ ಈ ಥರ ಪ್ಲ್ಯಾನ್ ಮಾಡಿದೆ. ತುಂಬ ಚೆನ್ನಾಗಿ ಬಂದಿದೆ, ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಅದನ್ನು ಮಾಡಿಬಿಟ್ಟು ಸಿಗ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಸೌಂಡ್ ಮಾತ್ರ ಗರಿ ಗರಿಯಾಗಿ ಬಂದಿದೆ, ತುಂಬ ಸೂಪರಾಗಿದೆ.
ನೋಡಿ, ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿರುತ್ತೆ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಕುರ್ಕುರೆ ಎಲ್ಲ ಮಾಡಿದೆ ನೋಡಿ, ಎಷ್ಟೊಂದಾಗಿದೆ. ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾ ಇದೆಯಲ್ಲ, ಚೆನ್ನಾಗಿ ಬಂದಿದೆ. ಇವಾಗ ಸ್ಪೂನ್ ಏನಕ್ಕೆ ತಗೊಂಡಿದ್ದೀನಿ ಅಂದರೆ ಪಾನಿಪುರಿ ತಂದು ತಿನ್ನೋಕ್ಕೆ. ನಮ್ಮ ಯಜಮಾನ್ರು ಪಾನಿಪುರಿ ತಂದಿದ್ದಾರೆ. ಇವಾಗ ಪಾನಿಪುರಿ ತಿನ್ನೋಣ.
ಕೈಯಲ್ಲಿ ಹಾಕಮ್ಮ ಹಿಂಗೆ.
ನೋಡಿ ಫ್ರೆಂಡ್ಸ್, ಈರುಳ್ಳಿ, ಸ್ವಲ್ಪ ಈರುಳ್ಳಿ ಇಲ್ಲ ಫ್ರೆಂಡ್ಸ್. ಮಳೆ ಬರ್ತಾ ಇದೆ ಸ್ವಲ್ಪ ಸ್ವಲ್ಪ. ಈ ಪಾನಿಪುರಿ ಮಳೆಗೆ ತಿಂತಾ ಇದ್ರೆ ಸೂಪರ್ ಆಗಿದೆ.
ಇದು ಓಪನ್ ಮಾಡು.
ಹಾಗೆ ಕುರ್ಕುರೆನೂ ಚೆನ್ನಾಗಿ ಬಂತು. ಇನ್ನು ಕುರ್ಕುರೆ ಮಕ್ಕಳು ತಿನ್ನಲ್ಲ, ಪಾನಿಪುರಿ ತಿಂತಾ ಇದ್ದಾರೆ. ನಾಳೆಗಾಗುತ್ತೆ, ನಾಳೆ ತಿಂತಾರೆ.
ಇಟ್ಕೋ.
ಓಕೆ ಫ್ರೆಂಡ್ಸ್, ಪಾನಿಪುರಿ ತಿನ್ಬಿಟ್ಟು ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಟೈಮು 10 ಗಂಟೆ ಆಗಿದೆ. ಊಟ ಎಲ್ಲ ಮಾಡಿದ್ರಿ. ಮಕ್ಕಳು ಇನ್ನೂ ಆಟ ಆಡ್ಕೊಂಡು ಇವಾಗ ಬಂದರು. ಎನಿ ಟೈಮ್ ಆಡ್ತಾ ಇರೋದೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ.
ಸರಿ ಬಿಡು, ಮಾಡೋರೆ.
ಇವಾಗ ಬೇಸಿಗೆ ಎಲ್ಲ, ಅದಕ್ಕೆ ಎಲ್ಲರೂ ಯಾರೂ ಬೇಗ ಮಲಗೋದಿಲ್ಲ. ಅದಕ್ಕೆ ನಾವು ಊಟ ತಿಂದ್ಬಿಟ್ಟು ಆಚೆ ಇವಾಗ ಹಂಗೆ ಕುತ್ಕೊಂಡಿದ್ರಿ. ಇವಾಗ ಎಂಡ್ ಮಾಡ್ತೀನಿ ಫ್ರೆಂಡ್ಸ್ ವೀಡಿಯೋನ, ಸಾಕು ಇಷ್ಟೇ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಅವಳು ಮೆಹಂದಿ ತೋರಿಸ್ತಾ ಇದ್ದಾಳೆ, ನನ್ನ ಮಗಳು ಚಿಕ್ಕವಳು ತೋರಿಸ್ತಾ ಇದ್ದಾಳೆ. Okay friends, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.